ಹಾಯ್ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ ಸ್ವಪ್ನ. ಈ ಒಂದು ವಿಡಿಯೋದಲ್ಲಿ ನಾವು ಭಾರತದ ಮಿಲಿಟರಿ ಪವರ್ ಹೇಗಿದೆ, ಹಾಗೆ ಪಾಕಿಸ್ತಾನದ ಒಂದು ಮಿಲಿಟರಿ ಪವರ್ ಹೇಗಿದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಮತ್ತೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿರೋ ಒಂದು ರೀಸನಿಂದ ಸೊ ನಾವು ಫಸ್ಟ್ ನಾವು ಏನು ತಿಳ್ಕೋಬೇಕು ಅಂದರೆ, ನಮ್ಮ ಒಂದು ಮಿಲಿಟರಿ ಪವರ್ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದನ್ನ ನಾವು ಫಸ್ಟು ತಿಳ್ಕೊಬೇಕಾಗುತ್ತೆ. ಸೊ ಕಂಪ್ಲೀಟ್ ಡೀಟೇಲ್ಸ್ನ ನಾವು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಸೊ ಪಾಕಿಸ್ತಾನವರು ಅಫಿಷಿಯಲ್ ಆಗಿ ಅವರ ಒಂದು ಲೆಕ್ಕಾಚಾರದ ಪ್ರಕಾರ 10% ಆಫ್ ಪಾಕಿಸ್ತಾನ್ ಪಾಪ್ಯುಲೇಷನ್ ಏನಿದ್ದಾರೆ ಅವರು ಭಿಕ್ಷುಕರಾಗಿದ್ದಾರೆ, ಓಕೆನಾ? ಆದರೂ ಕೂಡ ಪಾಕಿಸ್ತಾನವರು ಜಾಸ್ತಿ ಮಿಲಿಟರಿ ಪವರ್ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನೋದನ್ನ ಮಾಡ್ತಾರೆ, ಓಕೆನಾ? ಸೊ ಇವಾಗ ಅವರ ಒಂದು ಸಾಮರ್ಥ್ಯ ಏನಿದೆ ಅದಕ್ಕಿಂತ ಜಾಸ್ತಿ ಒಂದು ಮಿಲಿಟರಿ ಪವರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದನ್ನ ಜಾಸ್ತಿ ಮಾಡ್ತಾರೆ. ಸೊ ನಮಗೇನು ಅನಿಸುತ್ತೆ, ಓಕೆ ಇವಾಗ ಪಾಕಿಸ್ತಾನದ ಒಂದು ಮಿಲಿಟರಿ ಪವರ್ ಏನಿದೆ ಅದು ತುಂಬ ಸ್ಟ್ರಾಂಗ್ ಇದೆ ಅಂತ ಹೇಳಿ ನಮ್ಗೆ ಅನಿಸುತ್ತೆ. ಬಟ್ ನಿಜವಾಗ್ಲೂ ಭಾರತನ ಫೇಸ್ ಮಾಡೋಕ್ಕೆ ಆಗುತ್ತಾ? ಸೊ ಬನ್ನಿ ಕಂಪ್ಲೀಟ್ ಡೀಟೇಲ್ಸ್ನ ನಾವು ನೋಡ್ತಾ ಹೋಗೋಣ. ಸೊ ಇವಾಗ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ Global Fire Power Index 2025 ಪ್ರಕಾರ, ಅಂದರೆ ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಅಂದರೆ ಏನು ಅಂದರೆ, ಈ ಒಂದು ಸಂಸ್ಥೆ ಬಂದುಬಿಟ್ಟು ಇಯರ್ಲಿ ಒನ್ಸ್, ಅಂದರೆ ಒಂದು ವರ್ಷಕ್ಕೆ ಒಂದು ಸತಿ ಎಲ್ಲ ಕಂಟ್ರಿ ಆರ್ಮಿನ ಲೆಕ್ಕ ಹಾಕುತ್ತೆ. ಅಂದರೆ ಯಾವ ಒಂದು ಕಂಟ್ರಿ ಆರ್ಮಿ ತುಂಬ ಸ್ಟ್ರಾಂಗ್ ಇದೆ ಅಂತ ಹೇಳಿ ಡಿಸೈಡ್ ಮಾಡಿ ಒಂದು ರಿಪೋರ್ಟ್ ಅನ್ನೋದನ್ನ ಕೊಡುತ್ತೆ, ಓಕೆನಾ? ಸೊ ಆ ಒಂದು ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಅವ್ರ ಪ್ರಕಾರ ನಮ್ಮ ಒಂದು ಇಂಡಿಯಾ ಬಂದ್ಬಿಟ್ಟು ಫೋರ್ತ್ ಹೈಯೆಸ್ಟ್ ಅಥವಾ ಫೋರ್ತ್ ಸ್ಟ್ರಾಂಗೆಸ್ಟ್ ಆರ್ಮಿ ಹೊಂದಿರುವಂಥ ಒಂದು ದೇಶ ಅಂತ ಹೇಳಿ ಅವರು ಮೆನ್ಷನ್ ಮಾಡಿದ್ದಾರೆ, ಓಕೆನಾ? ಬಟ್ ಪಾಕಿಸ್ತಾನ್ ಪೊಸಿಷನ್ ಎಷ್ಟಿದೆ ಗೊತ್ತಾ? 9th ಇತ್ತು, ಬಟ್ ಇವಾಗ 12th ಪೊಸಿಷನ್ಗೆ ಹೋಗಿದೆ. ಸೊ ಇವಾಗ ಬ್ರೆಜಿಲ್ ಆಗಿರ್ಬೋದು, ಇಟಲಿ ಆಗಿರ್ಬೋದು, ಟರ್ಕಿ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಇದಕ್ಕಿಂತ ಪಾಕಿಸ್ತಾನ ಏನಿದೆ ಅಂದರೆ ತುಂಬ ಹಿಂದೆ ಇದೆ. ಹಾಗೆ ಇಷ್ಟು ದೇಶಗಳು ಕೂಡ ಒಂದು ಆರ್ಮಿಯಲ್ಲಿ ತುಂಬ ಸ್ಟ್ರಾಂಗ್ ಇದೆ, ಓಕೆನಾ? ಪಾಕಿಸ್ತಾನಕ್ಕೆ ಕಂಪೇರ್ ಮಾಡಿದ್ರೆ ಇವರೆಲ್ಲ ಸ್ಟ್ರಾಂಗ್ ಇದ್ದಾರೆ, ಬಟ್ ನಾವು ಫೋರ್ತ್ ಪೊಸಿಷನಲ್ಲಿ ಇದ್ದೀವಿ, ಓಕೆನಾ? ಇವಾಗ ನಿಮಗೆ ಅನಿಸುತ್ತೆ ಯಾರು ತುಂಬ ಸ್ಟ್ರಾಂಗ್ ಇರ್ಬೋದು ಅಂತ ಹೇಳಿ. ಸೊ ಇವಾಗ ಆಸಿಮ್ ಮುನೀರ್ ಅವ್ರ ಪ್ರಕಾರ ನಮ್ಮ ಒಂದು ಭಾರತೀಯ ಸೇನೆ ಏನಿದೆ ಅದು ತುಂಬ ದುರ್ಬಲ ಅಂತ ಹೇಳಿ ಹೇಳಿದ್ದಾರೆ, ಓಕೆನಾ? ಹಾಗೆ ಅವ್ರು ಹೇಳಿರೋದೇನು ಗೊತ್ತಾ? ನಾವೇ ಬೇರೆ ಮತ್ತು ಹಿಂದೂಗಳೇ ಬೇರೆ, ಅದಕ್ಕೆ ನಮ್ಮ ಒಂದು ಪೂರ್ವಜರು ಏನಿದ್ದಾರೆ ಎರಡು ರಾಷ್ಟ್ರಗಳಾಗಿ ವಿಂಗಡಣೆಯನ್ನು ಮಾಡಿದ್ದಾರೆ. ಹಾಗೆ ಭಾರತದ ಸೇನೆ ಬಂದ್ಬಿಟ್ಟು ತುಂಬ ದುರ್ಬಲ ಅಂತ ಹೇಳಿ ಹೀಯಾಳಿಸ್ಕೊಂಡು ಮಾತಾಡಿದ್ದಾರೆ, ಓಕೆನಾ? ಹಾಗೆ ಅವರು ಮಾತಾಡೋ ಒಂದು ಬರದಲ್ಲಿ ಇನ್ನೊಂದು ಹೇಳಿಕೆ ಏನು ಕೊಟ್ಟಿದ್ದಾರೆ ಅಂದರೆ, 13 ಲಕ್ಷದ ಇಂಡಿಯನ್ ಸೈನಿಕರು ಏನಿದ್ದಾರೆ ಅವರೇ ನಮ್ಮನ್ನ ಏನು ಮಾಡೋಕ್ಕಾಗಿಲ್ಲ, ಇನ್ನು ಬಲ್ಕಿಸ್ತಾನವರು ನಮ್ಮನ್ನ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಸೊ ನೀವೇ ತಿಳ್ಕೊಳ್ಳಿ, ಇವಾಗ ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಅವ್ರ ಪ್ರಕಾರ ನಮ್ಮ ಒಂದು ದೇಶ ಏನಿದೆ ಫೋರ್ತ್ ಪೊಸಿಷನಲ್ಲಿದೆ. ಆದರೆ ಪಾಕಿಸ್ತಾನ ಎಷ್ಟನೇ ಪೊಸಿಷನಲ್ಲಿದೆ? 12th ಪೊಸಿಷನಲ್ಲಿದೆ. ನಮ್ಮ ಒಂದು ಆರ್ಮಿ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳಿ ಇವರೇ ಡಿಸೈಡ್ ಮಾಡಿದ್ದಾರೆ. ಅಂದರೆ ಇದು ನಮ್ಮ ದೇಶ ಆಗಿರ್ಬೋದು, ಬೇರೆ ದೇಶ ಆಗಿರ್ಬೋದು, ಡಿಸೈಡ್ ಮಾಡೋ ಅಂಥದ್ದಲ್ಲ, ಇದೊಂದು ಸಂಸ್ಥೆ, ಅವರೇ ಡಿಸೈಡ್ ಮಾಡಿದ್ದಾರೆ ನಮ್ಮ ಒಂದು ಪೊಸಿಷನ್ ಬಂದ್ಬಿಟ್ಟು ಫೋರ್ತ್ ಪ್ಲೇಸಲ್ಲಿದ್ದಾರೆ ಅಂತ ಹೇಳಿ, ಎಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ. ಹಾಗೆ ನಮ್ಮ ಒಂದು ಬಜೆಟ್ನ ನೋಡೋದಾದ್ರೆ ನಾವು ಇಂಡಿಯಾದವರು ಇಂಡಿಯನ್ ಆರ್ಮಿಗೋಸ್ಕರ 6.8 lakh crore rupees military power ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನೋದನ್ನ ಮಾಡ್ತೀವಿ. ಆದರೆ ಪಾಕಿಸ್ತಾನವರು 2.8 ಲ್ಯಾಕ್ ಕ್ರೋರ್ನ ಒಂದು ಮಿಲಿಟರಿ ಪವರ್ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನೋದನ್ನ ಮಾಡ್ತಾರೆ, ಓಕೆನಾ? ಸೊ ಇವಾಗ ನಮ್ಮ ಒಂದು ಇಂಡಿಯನ್ ರುಪೀಸ್ 1 ರುಪಿ ವ್ಯಾಲ್ಯೂ ಪಾಕಿಸ್ತಾನದಲ್ಲಿ ಎಷ್ಟು ಗೊತ್ತಾ? 3.30 ಪೈಸಾ ಇದೆ. ನಮ್ಮ ಒಂದು 1 ರುಪಿ ಅಲ್ಲಿ 3.30 ಪೈಸಸ್ ಇದೆ, ಓಕೆನಾ? ಆ್ಯಂಡ್ ಆರ್ಮಿ ಬಗ್ಗೆ ನಾವು ನೋಡೋದಾದರೆ, ಸೊ ಆರ್ಮಿಯಲ್ಲಿ ನಮ್ಮ ಒಂದು ಇಂಡಿಯಾ ಬಂದ್ಬಿಟ್ಟು ಸೆಕೆಂಡ್ ಲ್ಯಾಂಡ್ ಆಫ್ ಆರ್ಮಿ ಅಂತಲೇ ಹೇಳಿ ಫೇಮಸ್ ಆಗಿದೆ, ಓಕೆನಾ? ಸೊ ನಮ್ಮ ಒಂದು ಆರ್ಮಿ ಟೋಟಲ್ ಆಗಿ ಎಷ್ಟು ಜನ ಇದ್ದಾರೆ ಗೊತ್ತಾ? 50 ಲಕ್ಷದವರೆಗೂ ಇದ್ದಾರೆ. ಸೊ ಅದರಲ್ಲಿ ಆಕ್ಟಿವ್ ಸೈನಿಕರು ಬಂದ್ಬಿಟ್ಟು 14,55,550. ಇನ್ನು ರಿಸರ್ವ್ ಫೋರ್ಸ್ ಬಂದ್ಬಿಟ್ಟು 11,55,000 ಇದ್ದಾರೆ. ಪ್ಯಾರಾಮಿಲಿಟರಿ ಫೋರ್ಸ್ ಬಂದ್ಬಿಟ್ಟು 25,27,000ದವರೆಗೂ ಇದೆ. ಒಟ್ಟಾರೆ 50 ಲಕ್ಷದವರೆಗೂ ಆರ್ಮಿಗಳೇ ಇದ್ದಾರೆ, ಅಂದರೆ ಸೈನಿಕರಿದ್ದಾರೆ ನಮ್ಮ ಒಂದು ದೇಶದಲ್ಲಿ. ಬಟ್ ಪಾಕಿಸ್ತಾನ್ನಲ್ಲಿ 6,54,000 ಸೈನಿಕರು ಮತ್ತು ಪ್ಯಾರಾಮಿಲಿಟರಿ ಫೋರ್ಸ್ ಬಂದ್ಬಿಟ್ಟು 5 ಲಕ್ಷ. ಸೊ ಇವ್ರು ಬಂದ್ಬಿಟ್ಟು ಸೆವೆಂತ್ ರ್ಯಾಂಕ್ ಅನ್ನೋದನ್ನ ಹೊಂದಿದ್ದಾರೆ ಆರ್ಮಿಯಲ್ಲಿ, ಓಕೆನಾ? ಮತ್ತು ಇಂಡಿಯನ್ ಸೋಲ್ಜರ್ಸ್ನ ನಾವು ನೋಡೋದಾದರೆ, ಇಂಡಿಯನ್ ಸೋಲ್ಜರ್ಸ್ ಬಂದ್ಬಿಟ್ಟು ಪಾಕಿಸ್ತಾನ್ ಸೋಲ್ಜರ್ಸ್ಗಿಂತ 2 ಪಟ್ಟು ಜಾಸ್ತಿ ಸೋಲ್ಜರ್ಸ್ನ ನಾವು ಹೊಂದಿದ್ದೀವಿ. ಹಾಗೆ ನಮ್ಮ ಒಂದು ಸೋಲ್ಜರ್ಸ್ ಬಂದ್ಬಿಟ್ಟು ತುಂಬ ಟೆಕ್ನಾಲಜಿ, ಅಂದರೆ ಅಡ್ವಾನ್ಸ್ ಟೆಕ್ನಾಲಜಿ ಏನಿದೆ, ಅಡ್ವಾನ್ಸ್ ಟೆಕ್ನಾಲಜಿನ ಕಲ್ತಿರುವಂಥ ಒಂದು ಸೈನಿಕರಾಗಿದ್ದಾರೆ ನಮ್ಮ ಸೈನಿಕರು, ಓಕೆನಾ? ಇನ್ನು ಯುದ್ಧ ಟ್ಯಾಂಕ್ ಬಗ್ಗೆ ನಾವು ನೋಡೋದಾದರೆ, ಸೊ ಪಾಕಿಸ್ತಾನದ ಒಂದು ಯುದ್ಧ ಟ್ಯಾಂಕ್ ಏನಿದೆ, ಸೊ ಅದು ಬಂದ್ಬಿಟ್ಟು 2627 ಯುದ್ಧ ಟ್ಯಾಂಕ್ಗಳು ಪಾಕಿಸ್ತಾನವ್ರ ಹತ್ರ ಇದೆ. ನಮ್ಮ ಇಂಡಿಯಾದಲ್ಲಿ 4201 ಯುದ್ಧ ಟ್ಯಾಂಕ್ಗಳು, ಹಾಗೆ ಅಡ್ವಾನ್ಸ್ ಸಿಸ್ಟಮ್ ಹೊಂದಿರುವಂಥ T-90, Bhishma, Arjuna ಟ್ಯಾಂಕ್ಗಳು ನಮ್ಮ ಹತ್ರ ಇದೆ, ಓಕೆನಾ? ಇದು ಬಂದ್ಬಿಟ್ಟು ಥರ್ಡ್ ಜನ್ರೇಷನ್ ಟ್ಯಾಂಕ್ಸ್ಗಳು. ಆದರೆ ಪಾಕಿಸ್ತಾನವ್ರ ಹತ್ರ ಟೈಪ್ 55, ಟೈಪ್ 59 ಅಂತ ಹೇಳಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಜನ್ರೇಷನ್ ಟ್ಯಾಂಕ್ಗಳಿದೆ, ಓಕೆನಾ? ಇದು ಚೀನಾದವ್ರು ಕೊಟ್ಟಿರುವಂಥ ಒಂದು ಟ್ಯಾಂಕ್ಗಳು. ಸೊ ನಮ್ಮ ಹತ್ರ ಥರ್ಡ್ ಜನ್ರೇಷನ್ ಟ್ಯಾಂಕ್ ಇದೆ. ಆ್ಯಂಡ್ ಈ ಟ್ಯಾಂಕ್ ಬಂದ್ಬಿಟ್ಟು ತುಂಬ ಪವರ್ಫುಲ್ ಮತ್ತು ಅಡ್ವಾನ್ಸ್ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಬಿಲ್ಡ್ ಮಾಡಿರುವಂಥ ಒಂದು ಟ್ಯಾಂಕ್ಗಳು ನಮ್ಮ ಹತ್ರ ಇದೆ, ಓಕೆನಾ? ಇನ್ನು ನೆಕ್ಸ್ಟ್ ನಾವು ಯುದ್ಧದ ಆಯುಧಗಳನ್ನ ನಾವು ನೋಡೋದಾದರೆ, ಅಂದರೆ ಯುದ್ಧ ಭೂಮಿಯಲ್ಲಿ ಯೂಸ್ ಮಾಡುವಂಥ ಒಂದು ಆಯುಧಗಳನ್ನ ನಾವು ನೋಡೋದಾದರೆ, ಸೊ ನಮ್ಮ ಒಂದು ಅಡ್ವಾನ್ಸ್ಡ್ ಅಥವಾ ಆ್ಯಕ್ಟಿವ್ ಡ್ಯೂಟಿಗೆ ಬಂದೂಕುಗಳನ್ನ ಯೂಸ್ ಮಾಡ್ತಾರಲ್ವ, ಸೊ ನಮ್ಮ ಒಂದು ಬಂದೂಕುಗಳು ಪಾಕಿಸ್ತಾನದಲ್ಲಿ ಏನಿದೆ ಬಂದೂಕುಗಳು ಅದಕ್ಕಿಂತ ತುಂಬ ಪವರ್ಫುಲ್ ಆಗಿದೆ. ಹಾಗೆ ಪಾಕಿಸ್ತಾನವರು ಬಂದೂಕಲ್ಲಿ ಹಿಂದೆ ಇದ್ದಾರೆ, ಓಕೆನಾ? ಸೊ ಇವಾಗ ಪಾಕಿಸ್ತಾನರ ಹತ್ರ HK-53S, ಇದು ಚೀನಾದಿಂದ ಪ್ರೊಡಕ್ಷನ್ ಅನ್ನೋದಾಗಿರೋದು. ಸೊ ಆ್ಯಂಡ್ ಟೈಪ್ 56 ಇದೆಲ್ಲ ಇದೆ. ಸೊ ಇದು ಬಂದ್ಬಿಟ್ಟು ಸಿಮಿಲರ್ ಯಾವ ರೀತಿ ಇದೆ ಅಂದರೆ AK-47 ಥರ ಇದೆ, ಓಕೆನಾ? ಪಾಕಿಸ್ತಾನದಲ್ಲಿರುವಂಥ ಒಂದು ಆಯುಧ. ನಮ್ಮ ಒಂದು ಇಂಡಿಯಾದಲ್ಲಿರುವಂಥ ಆಯುಧ ಯಾವುದು ಅಂದರೆ AK-203, SIG 716, ಈ ಥರ ಅಡ್ವಾನ್ಸ್ಡ್ ಆಯುಧಗಳನ್ನ ನಾವು ಯೂಸ್ ಮಾಡ್ತಾ ಹೋಗ್ತೀವಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಒಂದು ಯುದ್ಧ ಮಾಡಬೇಕಾದ್ರೆ ಏನಿದೆ ಆವಾಗ ನಮಗೆ ತುಂಬ ಅಡ್ವಾನ್ಸ್ ಟೆಕ್ನಾಲಜಿನ ಯೂಸ್ ಮಾಡೋದ್ರಿಂದ ನಾವು ಬೇಗನೆ ವಿನ್ ಆಗ್ಬೋದು. ಹಾಗೆ ತುಂಬ ಸ್ಟ್ರಾಂಗ್, ಎಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳಿ ನಮಗೆ ಈ ಪಾಯಿಂಟ್ಸ್ಗಳೇ ಹೇಳ್ತಾ ಹೋಗುತ್ತೆ, ಓಕೆನಾ? ಸೊ ಇಷ್ಟು ಕೂಡ ಆರ್ಮಿ ಬಗ್ಗೆ. ಇನ್ನು ನಾವು ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ನಾವು ನೋಡೋದಾದ್ರೆ, ಏರ್ ಡಿಫೆನ್ಸ್ ಸಿಸ್ಟಮಲ್ಲಿ ಇಂಡಿಯಾದಲ್ಲಿ ಯಾವ ರೀತಿ ಇದೆ ಅಂದರೆ, S-400 ಟ್ರಿಮ್ಸು ಮತ್ತು ಆಕಾಶ್ ಅನ್ನೋ ಒಂದು ದೊಡ್ಡ ಮಿಸೈಲ್ ಸಿಸ್ಟಮ್ಸೇ ಇದೆ ನಮ್ಮ ಹತ್ರ. ಬಟ್ ಪಾಕಿಸ್ತಾನದ ಹತ್ರ ಚೀನಾ ಮೇಡ್ HQ-98 ಮತ್ತು LY-80 medium ರೇಂಜ್ನ ಒಂದು ಡಿಫೆನ್ಸ್ ಸಿಸ್ಟಮ್ ಅನ್ನೋದಿದೆ, ಓಕೆನಾ? ಇನ್ನು ಏರ್ಫೋರ್ಸ್ ವಿಷಯಕ್ಕೆ ನಾವು ಬರೋದಾದರೆ, ಏರ್ಫೋರ್ಸಲ್ಲಿ ನಮ್ಮ ಒಂದು ದೇಶನ ಫೋರ್ತ್ ಸ್ಟ್ರಾಂಗ್ ಏರ್ಫೋರ್ಸ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಸೊ ನಮ್ಮ ಹತ್ರ 2229 ಏರ್ಕ್ರಾಫ್ಟ್ಗಳಿದೆ. ಅದರಲ್ಲಿ 513 ಫೈಟರ್ ಏರ್ಕ್ರಾಫ್ಟ್ ಇದೆ, 270 ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ ಇದೆ, 74 ಮಿಷನ್ ಏರ್ಕ್ರಾಫ್ಟ್ ಇದೆ ಮತ್ತು 899 ಹೆಲಿಕಾಪ್ಟರ್ಗಳಿದೆ, ಓಕೆನಾ? ಇನ್ನು ಪಾಕಿಸ್ತಾನವ್ರ ಹತ್ರ 1399 ಏರ್ಕ್ರಾಫ್ಟ್ಗಳಿದ್ರೆ ಅದರಲ್ಲಿ 328 ಫೈಟರ್ಗಳಿದೆ, ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ ಬಂದ್ಬಿಟ್ಟು 64 ಇದೆ, 27 ಮಿಷನ್ ಏರ್ಕ್ರಾಫ್ಟ್ ಇದೆ, ಹಾಗೆ 373 ಹೆಲಿಕಾಪ್ಟರ್ಗಳಿದೆ, ಓಕೆನಾ? ಇಷ್ಟು ಕೂಡ ಒಂದು ಏರ್ಫೋರ್ಸ್ ಬಗ್ಗೆ. ಇನ್ನು ಏರ್ಫೋರ್ಸ್ ಸೋಲ್ಜರ್ಸ್ ಬಗ್ಗೆ ನಾವು ನೋಡೋದಾದರೆ, ನಮ್ಮಲ್ಲಿ ಟೋಟಲ್ ಏರ್ಫೋರ್ಸ್ ಸೋಲ್ಜರ್ಸ್ ಬಂದ್ಬಿಟ್ಟು 1.4 ಲ್ಯಾಕ್ಸ್ವರೆಗೂ ಇದ್ದಾರೆ. ಹಾಗೆ ಪಾಕಿಸ್ತಾನಲ್ಲಿ 78,000 ಸೋಲ್ಜರ್ಸ್ಗಳಿದ್ದಾರೆ. ಸೊ ಇವಾಗ ನಮ್ಮ ಸೋಲ್ಜರ್ಸ್ ಸ್ಕಿಲ್ಸ್ ಎಂಥದ್ದು ಅಂತ ಹೇಳಿ ನಾವು ತಿಳ್ಕೊಬೇಕು ಅಂದರೆ ಒಂದು ಎಕ್ಸಾಂಪಲ್ ನಾವು ನೋಡಲೇಬೇಕು. ಏನು ಅಂದರೆ, 2017ರಲ್ಲಿ ಅಭಿನಂದನ್ ವರ್ಧಮಾನ್ ಅನ್ನೋರು, ಸೊ ಅವ್ರೇನು ಮಾಡ್ತಾರೆ ಅಂದರೆ MiG-21 ಅನ್ನೋ ಒಂದು ಓಲ್ಡ್ ಫೈಟರ್ನ ಯೂಸ್ ಮಾಡಿಕೊಂಡು F-16ನ ಹೊಡೆದಾಕಿದ್ದಾರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಒಂದು ಏರ್ಫೋರ್ಸ್ ಸೋಲ್ಜರ್ಸ್ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿ. ಓಲ್ಡ್ ಫೈಟರ್ ಮಷಿನ್ನ ಯೂಸ್ ಮಾಡಿಕೊಂಡು ಇವರು F-16ನ ಹೊಡೆದಾಕಿದ್ದಾರೆ ಅಂದರೆ ಎಷ್ಟು. ಇವಾಗ ಬರೀ ನಮ್ಮ ಹತ್ರ ಏರ್ಫೋರ್ಸ್ ಸ್ಟ್ರಾಂಗ್ ಇದ್ದರೆ ಸಾಲಲ್ಲ, ಓಕೆನಾ? ಅದರಲ್ಲಿರುವಂಥ ಸೋಲ್ಜರ್ಸ್ ಕೂಡ ಅಂಥ ಟ್ಯಾಲೆಂಟೆಡ್ ಸೋಲ್ಜರ್ಸೇ ಇರಬೇಕು. ಬಟ್ ನಮ್ಮ ಇಂಡಿಯಾದಲ್ಲಿ ಏರ್ಫೋರ್ಸ್ ಆಗಿರ್ಬೋದು ಆ್ಯಂಡ್ ಏರ್ಫೋರ್ಸ್ ಸೋಲ್ಜರ್ಸ್ ಆಗಿರ್ಬೋದು, ತುಂಬ ಪವರ್ಫುಲ್ ಆ್ಯಂಡ್ ತುಂಬ ಸ್ಕಿಲ್ಡ್ ಓರಿಯೆಂಟೆಡ್ ಸೋಲ್ಜರ್ಸ್ನ ನಾವು ಹೊಂದಿದ್ದೀವಿ, ಓಕೆನಾ? ಇನ್ನು ನೇವಿ ವಿಷಯಕ್ಕೆ ಬಂದರೆ, ನಾವು ನೇವಿ ಬಂದ್ಬಿಟ್ಟು ಇಂಡಿಯಾ ನೇವಿ ಯಾವುದು ಅಂದರೆ ಬ್ಲೂ ವಾಟರ್ ನೇವಿ ಅಂತ. ಸೊ ಬ್ಲೂ ವಾಟರ್ ನೇವಿ ಅಂದರೆ ಏನು ಅಂದರೆ, ಇದನ್ನು ನಾವು ಇಂಡಿಯನ್ ಓಷನ್ ರೀಜನಲ್ಲೂ ಕೂಡ ಹ್ಯಾಂಡಲ್ ಮಾಡ್ಬೋದು, ಹಾಗೆ ಅದರ್ ರೀಜನಲ್ಲೂ ಕೂಡ ಹ್ಯಾಂಡಲ್ ಮಾಡ್ಬೋದು, ಓಕೆನಾ, ನೇವಿ ಫೋರ್ಸ್ನ. ಬಟ್ ಪಾಕಿಸ್ತಾನಲ್ಲಿ ಯಾವ ನೇವಿ ಅಂದರೆ ಅವ್ರ ಹತ್ರ ಗ್ರೀನ್ ವಾಟರ್ ನೇವಿ ಅನ್ನೋದಿದೆ. ಸೊ ಗ್ರೀನ್ ವಾಟರ್ ನೇವಿ ಅಂದರೆ ಏನು ಅಂದರೆ, ಅವರ ಒಂದು ಕಡಲ ತೀರದಲ್ಲಿ ಮಾತ್ರ ಅವರು ಆಪ್ರೇಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಹೊರತು ಅದು ಬಿಟ್ಟು ಬೇರೆ ಕಡೆ ಅವರು ಆಪ್ರೇಟ್ ಮಾಡೋಕ್ಕೆ ಆಗಲ್ಲ, ಓಕೆನಾ? ಅದನ್ನು ನಾವು ಗ್ರೀನ್ ವಾಟರ್ ನೇವಿ ಅಂತ ಹೇಳಿ ಕರಿತೀವಿ. ಬಟ್ ನಮ್ಮದು ಬ್ಲೂ ವಾಟರ್ ನೇವಿ ಆಗಿದೆ.
ಇನ್ನು ನೆಕ್ಸ್ಟ್ ನಾವು ಡ್ರೋನ್ ವಿಷಯಕ್ಕೆ ಬಂದರೆ, ಇಂಡಿಯಾದಲ್ಲಿ ನಮ್ಮ ಹತ್ರ ರುಸ್ತುಮ್ ಮತ್ತು ನೇಟ್ರಾ ಡ್ರೋನ್ ಅಂತ ಹೇಳಿ ಇದೆ. ಬಟ್ ಪಾಕಿಸ್ತಾನದ ಹತ್ರ CH-4 ಮತ್ತು ವಿಂಗ್ ಲೂಂಗ್ ಅಂತ ಹೇಳಿ ಡ್ರೋನ್ಸ್ಗಳಿದೆ. ಸೊ ಈ ಡ್ರೋನ್ ಬಂದ್ಬಿಟ್ಟು ಬಾರ್ಡರ್ನಲ್ಲಿ ತುಂಬ ಆಕ್ಟಿವ್ ಆಗಿರುವಂಥ ಒಂದು ಡ್ರೋನ್ಗಳಾಗಿದೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಾಶ್ಮೀರ್ ಮತ್ತು ಪಂಜಾಬ್ಗೆ ಈ ಡ್ರೋನ್ ಮುಖಾಂತರನೇ ಆಯುಧಗಳನ್ನ ಮತ್ತು ನಶೆಯ ವಸ್ತುಗಳನ್ನ ಕಳಿಸ್ತಿದ್ರು. ಸೊ ಈ ಒಂದು ಡ್ರೋನ್ ಬಂದ್ಬಿಟ್ಟು ಯುದ್ಧಕ್ಕೆ ಮೀಸಲಾಗಿಲ್ಲ, ಅಂದರೆ ಯುದ್ಧದ ಟೈಮಲ್ಲಿ ಈ ಡ್ರೋನ್ನ ಬಳಸಲ್ಲ, ಬಟ್ ಬೇರೆ ಡ್ರೋನ್ಗಳನ್ನ ಬಳಸ್ತಾರೆ, ಓಕೆನಾ? ಇನ್ನು ನೆಕ್ಸ್ಟು ಸೈಬರ್ ವಾರ್ಫೇರ್ಸ್ ಬಗ್ಗೆ ನಾವು ನೋಡೋದಾದರೆ, ಇಂಡಿಯಾದಲ್ಲಿ ಥೌಸಂಡ್ಸ್ಗೂ ಮೀರಿ ಎಕ್ಸ್ಪೀರಿಯನ್ಸ್ಡ್ ವರ್ಕರ್ಸ್ಗಳಿದ್ದಾರೆ ಮತ್ತು ನಾವು ತುಂಬ ಅಡ್ವಾನ್ಸ್ಡ್ ಆಗಿದ್ದೀವಿ, ಓಕೆನಾ? ಸೈಬರ್ ಕ್ರೈಮ್ ಯಾವ್ದಾದ್ರು ಆಯಿತು ಅಥವಾ ಸೈಬರ್ ಥ್ರೆಟ್ಸ್ ಏನಾದ್ರು ಆಗಿದೆ ಅಂದಿದ ತಕ್ಷಣ ನಮಗೆ ಅದನ್ನು ಟ್ಯಾಕಲ್ ಮಾಡಿ ಅಟ್ ಅ ಟೈಮ್ ಅದಕ್ಕೆ ಸೊಲ್ಯೂಷನನ್ನು ಕೊಡುವಂಥ ಒಂದು ಸ್ಕಿಲ್ಡ್ ಲೇಬರ್ಸ್ಗಳಿದ್ದಾರೆ. ಬಟ್ ಪಾಕಿಸ್ತಾನವರು ಇದರಲ್ಲಿ ತುಂಬ ಹಿಂದೆನೇ ಇದ್ದಾರೆ. ಬಟ್ ಇವ್ರಿಗೆ ಚೀನಾ ಸಪೋರ್ಟ್ ಇರೋ ರೀಸನಿಂದ ಸೊ ಇವ್ರೇನು ಅದ್ರ ಬಗ್ಗೆ ಏನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಇನ್ನು AI ವಿಷಯ ನೋಡೋದಾದರೆ, AIಯಲ್ಲಿ ನಾವು ತುಂಬ ಮುಂದೆ ಇದ್ದೀವಿ, ಬಟ್ ಪಾಕಿಸ್ತಾನವರು ಸ್ವಲ್ಪ ಹಿಂದೆನೇ ಇದ್ದಾರೆ. ಸೊ ಇನ್ನು ನೆಕ್ಸ್ಟು ಇಸ್ರೋ. ನಮ್ಮ ಹತ್ರ ಇಸ್ರೋ ಅಂತ ಹೇಳಿ ಒಂದು ಸ್ಪೇಸ್ ಪವರ್ ಇದೆ ನಮ್ಮ ಹತ್ರ. ಆ್ಯಂಡ್ ಒಂದು ಆ್ಯಂಟಿ ಸ್ಯಾಟಿಲೈಟ್ ಮಿಸೈಲ್ ಪವರ್ ಅಂತ ಹೇಳಿ ಇದೆ. ಈ ಪವರ್ ಬಂದ್ಬಿಟ್ಟು ನಮಗೆ ತುಂಬ ಮೇನ್ ಪವರ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ, ಸೊ ಇದರಿಂದ ನಾವೇನು ಮಾಡ್ಬೋದು ಅಂದರೆ, ಒಂದು ಸ್ಯಾಟಿಲೈಟ್ನ ಟ್ರ್ಯಾಕ್ ಮಾಡ್ಬೋದು. ಇವಾಗ ನೋಡಿ, ಇವಾಗ ಏನಾದ್ರು ಯುದ್ಧ ಆಯಿತು ಅಂದ್ಕೊಳ್ಳಿ, ಆವಾಗ ಪಾಕಿಸ್ತಾನ ಅವ್ರಿಗೆ ಚೀನಾ ಸಪೋರ್ಟ್ ಜಾಸ್ತಿ ಇರುತ್ತೆ, ಓಕೆನಾ? ಸೊ ಆ ಒಂದು ಟೈಮಲ್ಲಿ ಏನು ಮಾಡ್ಬೋದು ಅಂದರೆ, ಈ ಒಂದು ಸ್ಯಾಟಿಲೈಟ್ ಮಿಸೈಲ್ ಪವರ್ನ ನಾವು ಯೂಸ್ ಮಾಡಿಕೊಂಡು ಚೀನಾ ಸ್ಯಾಟಿಲೈಟ್ನ ಟ್ರ್ಯಾಕ್ ಮಾಡಿ ಅವರ ಒಂದು ಮುಂದೆ ಏನು ಮಾಡ್ತಾರೆ ಅಂತ ಹೇಳಿ ನಾವು ತಿಳ್ಕೊಳ್ಳೋ ಅಂಥ ಒಂದು ಕೆಪಾಸಿಟಿ ನಮ್ಮ ಹತ್ರ ಇದೆ. ಇದು ಕಂಪ್ಲೀಟ್ ಡೀಟೇಲ್ಸ್ ಆಗಿದೆ. ಇದರಲ್ಲೇ ನಿಮಗೆ ಗೊತ್ತಾಗುತ್ತೆ ಏನು ಅಂದರೆ, ನಮ್ಮ ಒಂದು ಮಿಲಿಟರಿ ಪವರ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತಲ್ವಾ? ಸೊ ನೋಡಿ, ಇದು ಒಂದು ಇಂಡಿಯಾ ಮತ್ತು ಪಾಕಿಸ್ತಾನ್ ವರ್ಸಸ್ ಒಂದು ಮಿಲಿಟರಿ ಪವರ್ ಬಗ್ಗೆ ಈ ಒಂದು ಕಂಪ್ಲೀಟ್ ವಿಡಿಯೋ ಆಗಿದೆ. ಸೊ ಯಾರೇ ಒಂದು ಮಿಲಿಟರಿ ಪವರ್ ಸ್ಟ್ರಾಂಗ್ ಇದೆ ಅಂತ ಹೇಳಿ ನಿಮಗೆ ಗೊತ್ತಾಗಿರುತ್ತೆ ಈ ಒಂದು ವಿಡಿಯೋದಲ್ಲಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇಂಥದ್ದೇ ಬೇರೆ ಒಂದು ವಿಡಿಯೋಸ್ ಮಾಡ್ತೀನಿ. ಯಾಕೆ ಅಂದರೆ ಇದನ್ನೆಲ್ಲ ನಾವು ತಿಳ್ಕೊಬೇಕಾದಂಥ ಒಂದು ವಿಡಿಯೋಸ್ ಆಗಿದೆ. ಇದು ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡಿರುವಂಥ ಒಂದು ವಿಡಿಯೋ. ಯಾಕೆ ಅಂದರೆ ಇವಾಗ ನನಗೂ ವಿಷಯಗಳು ಗೊತ್ತಿರಲ್ಲ ಆ್ಯಂಡ್ ನಿಮಗೂ ಸ್ವಲ್ಪ ವಿಷಯಗಳು ಗೊತ್ತಿರಲ್ಲ. ಅದಕ್ಕೆ ಈ ಥರ ವೀಡಿಯೋಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮ ಇಂಡಿಯನ್ ಆರ್ಮಿ ಆಗಿರ್ಬೋದು ಅಥವಾ ನಮ್ಮ ಇಂಡಿಯನ್ ನೇವಿ ಫೋರ್ಸ್ ಆಗಿರ್ಬೋದು ಅಥವಾ ನಮ್ಮ ಸೋಲ್ಜರ್ಸ್ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಂಡಂಗೆ ಆಗುತ್ತೆ. ಸೊ ಅದಕ್ಕೆ ಈ ಒಂದು ವಿಡಿಯೋನ ಮಾಡಿರೋದು. ಸೊ ಇಷ್ಟು ಕೂಡ ಈ ಒಂದು ವಿಡಿಯೋ ಆಗಿದೆ. So thank you guys, thanks for watching.